ನಮಸ್ತೆ ವೀಕ್ಷಕರೇ. ನಾವು ಜೀವನದಲ್ಲಿ ಆನಂದವಾಗಿರ್ಬೇಕು ಅಂತ ಹೇಳಿ ಬಯಸ್ತೀವಿ. ಆನಂದವಾಗಿರ್ಬೇಕು ಅಂತಂದ್ರೆ ಏನ್ ಮಾಡ್ಬೋದು ಅಂತ ನಮ್ಮ ಬುದ್ಧಿಗೆ ಏನ್ ತೋಚುತ್ತೋ ಅದೆಲ್ಲವನ್ನು ಕೂಡ ಮಾಡು ಮಾಡ್ತೀವಿ. ನಾವು ಇದನ್ನ ಸಾಧಿಸಿದ್ರೆ ನಾನು ಆನಂದವಾಗಿರ್ತೀವಿ ಅಂತ ಭಾವಿಸ್ತೀವಿ, ಅಥವಾ ಇನ್ನೊಂದೇನೋ ಸಿಕ್ಕಿದ್ರೆ ನಾವು ಆನಂದವಾಗಿರ್ಬೇಕು ಅಂತ ಇರ್ತೀವಿ ಅಂತ ಹೇಳಿ ಭಾವಿಸ್ತೀವಿ. ಆದ್ರೆ ನಾವೇನ್ ಬಯಸ್ತೀವೋ ಅದು ಸಿಕ್ಕಿದ್ರು, ನಾವೇನ್ ಬಯಸ್ತೀವೋ ಅದನ್ನ ನಾವು ಸಾಧಿಸಿದ್ರು ಕೂಡ ಎಷ್ಟೋ ಸಂದರ್ಭದಲ್ಲಿ ನಾವು ಆನಂದವಾಗಿರೋದಿಲ್ಲ. ಅಂದ್ರೆ ನಾನು ಹುಡುಕ್ತಿದ್ದಂಥ ವ್ಯಕ್ತಿ ಇವನಲ್ಲ, ಅಥವಾ ನಾನು ಸಾಧಿಸ್ಬೇಕು ಅನ್ಕೊಂಡಿದ್ದು ಇದಲ್ಲ, ನಾನು ಹೋಗಿ ಗಳಿಸ್ಬೇಕಾಗಿದ್ ಹೋಗಿ ಸೇರ್ಬೇಕಾದಂಥ ಗುರಿ ಇದಲ್ಲ ಅಂತ ಹೇಳಿ ತಲುಪಿದಾದ್ಮೇಲೆ ನಮ್ಗನ್ಸುತ್ತೆ. ಅಂದ್ರೆ ನಾವ್ ಏನ್ ಅನ್ಕೊಂಡಿದ್ವಲ್ವಾ, ಇದು ಸಿಕ್ಕಿದ್ರೆ ನಾನು ಆನಂದವಾಗಿರ್ತೀವಿ ಅಂತ, ಅದೇ ತಪ್ಪು ಅಂತ ಹೇಳಿ ಅಂದಂಗಾಯ್ತು. ಹಾಗಾದ್ರೆ ಯಾಕೆ ಹಿಂಗಾಗ್ತಿದೆ? ನಾವು ನಿಜವಾಗ್ಲೂ ಕೂಡ ಆನಂದವನ್ನು ಅನುಭವಿಸೋಂಥ ವಿಚಾರದಲ್ಲಿ ಎಲ್ಲಿ ಎಡವುತ್ತಿದ್ದೀವಿ ಅಂತ ಹೇಳಿ ಒಂದು ಆಲೋಚನೆ ಮಾಡೋಣ ಈ ವಿಡಿಯೋದಲ್ಲಿ. ಇದಕ್ಕೆ ಮುಖ್ಯ ಕಾರಣ ನನ್ನ ಒಂದು ಇದರಲ್ಲಿ ಗ್ರಹಿಕೆಯಲ್ಲಿ ಸ್ವೀಕಾರ ಗುಣ ನಮ್ಮಲ್ಲಿ ಇಲ್ದಲೇ ಇರುವಂಥದ್ದು. ಸ್ವೀಕಾರ ಅಂತಂದ್ರೆ ಇಂಗ್ಲೀಷಲ್ಲಿ ಅಕ್ಸೆಪ್ಟೆನ್ಸ್ ಅಂತ ಹೇಳಿ ಕರೀತೀವಿ ನಾವು. ಅಕ್ಸೆ ಅಕ್ಸೆಪ್ಟೆನ್ಸ್ ಅಂತಂದ್ರೆ ಅಥವಾ ಸ್ವೀಕಾರ ಅಂತಂದ್ರೆ ನಾವು ಹೇಗಿದ್ದೇವೋ ಹಾಗೆ ನಮ್ಮನ್ನು ನಾವು ಒಪ್ಕೊಳ್ಳುವಂಥದ್ದು, ಮತ್ತೆ ಬೇರೆಯವ್ರನ್ನೂ ಕೂಡ ಅಥವಾ ನಮ್ಮ ಇಡೀ ಜೀವನವನ್ನ ಅದು ಹೇಗಿದೆಯೋ ಹಾಗೆ ಒಪ್ಕೊಳ್ಳುವಂಥದ್ದು. ಒಪ್ಕೊಂಡಾಗ ನಮಗೆ ಅಲ್ಲಿ ತಿಕ್ಕಾಟ ತಿಣುಕಾಟಗಳು ಇಲ್ದಂಗಾಗುತ್ತೆ, ಅಲ್ಲಿ ಸಮಾಧಾನ ಮೂಡುತ್ತೆ, ಸಹಜವಾಗಿ ನಮ್ಮಲ್ಲಿ ಆನಂದ ಕೂಡ ಉಂಟಾಗುತ್ತೆ. ಈಗ ನಮ್ಮ ಜೀವನ ಅನ್ನೋಂಥದ್ದು ಅದು ಸ್ವಭಾವತಃ ಪರಿಪೂರ್ಣವಾಗಿದೆ, ಅದು ಸೌಂದರ್ಯದಿಂದನೇ ಕೂಡಿದೆ, ಅದು ಚೆನ್ನಾಗಿದೆ, ಸರಿನಾ? ನೋಡಿ ಪ್ರಕೃತಿ ನೋಡಿ, ಅದರಲ್ಲೊಂದು ಬೆಟ್ಟ ನೋಡಿ, ನದಿ ನೋಡಿ, ಆಕಾಶ ನೋಡಿ, ಸೂರ್ಯನ್ ನೋಡಿ, ಚಂದ್ರನ್ ನೋಡಿ, ಒಂದು ಪ್ರಾಣಿ ನೋಡಿ, ಪಕ್ಷಿ ನೋಡಿ, ಹೂ ನೋಡಿ, ನಾವು ಯಾವುದು ಎಲ್ಲವೂ ಕೂಡ ಒಂದು ಒಂದು ಸೌಂದರ್ಯದಿಂದ ಕೂಡಿರ್ತವೆ. ನಾವು ಪ್ರತಿಯೊಂದನ್ನು ಕೂಡ ಆನಂದಿಸ್ತೀವಿ. ಸೂರ್ಯ ಒಂದೇ ಇದ್ದಂಗೆ ಇನ್ನೊಂದು ರೀತಿ ಇರೋದಿಲ್ಲ, ಅದರಲ್ಲಿ ಎಷ್ಟೊಂದು ಚಿತ್ತಾರಗಳೆಲ್ಲ ಕಾಣಿಸುತ್ತೆ ಪ್ರತಿದಿನನೂ ಕೂಡ. ಆದ್ರೂ ಕೂಡ ನಾವು ಪ್ರತಿಯೊಂದನ್ನು ಕೂಡ ಆನಂದಿಸ್ತೀವಿ. ಅದು ಚಂದ, ಇದು ಚಂದ ಚೆನ್ನಾಗಿಲ್ಲ ಅಂತೇಳಿ ನಾವು ಕಮೆಂಟ್ ಮಾಡೋದಿಲ್ಲ. ಮನುಷ್ಯರಲ್ಲೂ ಕೂಡ ನಾವು ಹೇಳೋದಾದ್ರೆ ಒಂದು ಮಗು ಹುಟ್ಟಿದಾಗ ನೋಡಿ, ಅದು ಪೂರ್ಣವಾಗಿರುತ್ತೆ, ಅದಕ್ಕೆ ಏನ್ ಬೇಕು ಅಂತ ಅನ್ಸುತ್ತೋ ಹಾಗೆ ಅದು ವರ್ತಿಸುತ್ತೆ. ಓ, ನಾನು ಹಿಂಗ್ ವರ್ತ್ ವರ್ತಿಸಿದ್ರೆ ಸರಿನಾ, ಹಿಂಗ್ ಕಿರುಚ್ಕೊಂಡ್ರೆ ತಪ್ಪಾ, ಹತ್ರೆ ಸರಿನಾ, ನಕ್ತ್ರೆ ಸರಿನಾ, ಹೀಗೆಲ್ಲ ಆಲೋಚನೆ ಮಾಡೋದೇ ಇಲ್ಲ, ಸರಿನಾ? ಅದು ವ್ಯಕ್ತಪಡಿಸುತ್ತೆ. ಅದ್ರ ಬಗ್ಗೆ ಅದು ಒಂದು ಸ್ವೀಕಾರ ಗುಣ ಹೊಂದಿರುತ್ತೆ. ಅಂದ್ರೆ ಅದು ಅದು ಹೇಗಿದ್ಯೋ ಹಾಗೆ ಆ ಮಗು ತನ್ನನ್ನು ತಾನು ಸ್ವೀಕರಿಸ್ಕೊಂಡಿರುತ್ತೆ. ಹಾಗಾಗಿ ಆ ಮಗುವಿನಲ್ಲಿ ಅಷ್ಟು ತಿಕ್ಕಾಟಗಳು ತಿಣುಕಾಟಗಳು ಏನೂ ಇರೋದಿಲ್ಲ. ಅದರಲ್ಲಿ ಅದು ಯಾವಾಗಲೂ ಎನರ್ಜೆಟಿಕ್ ಆಗಿರುತ್ತೆ, ಚೈತನ್ಯಶೀಲವಾಗಿರುತ್ತೆ. ಯಾಕೆಂದ್ರೆ ಎನರ್ಜಿ ಅನ್ನೋಂಥದ್ದು ತುಂಬಾ ಮುಕ್ತವಾಗಿ ಹರಿತಾ ಇರುತ್ತೆ ಒಂದು ಮಗುವಿನಲ್ಲಿ.
ಆದ್ರೆ ಅದೇ ಮಗುವನ್ನ ನಾವು ನೀನು ಕಪ್ಪಗಿದ್ಯಾ, ನೀನು ಬೆಳ್ಳಗಿದ್ಯಾ, ನೀನು ಚೆನ್ನಾಗಿ ಓದ್ತೀಯಾ, ನೀನು ಚೆನ್ನಾಗಿ ಓದಲ್ಲ, ನೀನು ಉದ್ದ ಇದ್ಯಾ, ನೀನು ಕುಳ್ಳ ಇದ್ಯಾ, ನಿನ್ ಕಣ್ಣು ಹೀಗಿದೆ, ನಿನ್ ಬಾಯಿ ಹೀಗಿದೆ ಅಂತ ಹೇಳಿ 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 ನಿಂಗಲ್ಲ ಹಿಂಗಿರ್ಬೇಕು ಅಂತ ಹೇಳಿ ಅದ ಹೇಗಿದ್ಯೋ ಹಾಗೆ ನಾವು ಒಪ್ಕೊಂಡಲೇ ಇದ್ದಾಗ ಮಗುಗೂ ಕೂಡ ನಾವು ಅದನ್ನ ಕಲಿಸ್ತೀವಿ. ದುರದೃಷ್ಟವಶಾತ್ತು ನೀನು ಹೇಗಿದ್ಯೋ ಹಾಗೆ ನೀನು ಒಪ್ಕೋಬೇಡ ನಿನ್ನ ನೀವು ಅಂತ ಹೇಳಿ. ಶಿಕ್ಷಣ ಅನ್ನೋಂಥದ್ದು ಬಂಧನಗಳಿಂದ ಬಿಡುಗಡೆಗೊಳಿಸ್ಬೇಕು. ಆದ್ರೆ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ನಾವು ಬಿಡುವಾಗಿರೋರ್ನ ಬಂಧನದಲ್ಲಿ ಕಟ್ಟಾಕುವಂಥದ್ದೇ ಆ ನಾವು ಬೆಳೆಸುವ ರೀತಿಯಾಗೋಗ್ಬಿಟ್ಟಿದೆ. ಅದು ತುಂಬಾ ದುರದೃಷ್ಟಕರ ವಿಚಾರ. ಆ ಹಾಗಾಗಿ ನಾವು ಆ ಥರ ಆದಾಗ ಏನಾಗುತ್ತೆ ಅಂತಂದ್ರೆ, ನಾವು ನಮ್ಮನ್ನು ಒಪ್ಕೊಂಡಲೇ ಇದ್ದಾಗ, ನಾವು ಹೇಗಿದ್ದೀವೋ ಹಾಗೆ ಒಪ್ಕೊಳ್ದಲೇ ಇದ್ದಾಗ ನಮ್ಮ ಬಗ್ಗೆ ನಮಗೆ ಒಂದು ಅಸಮಾಧಾನ, ಅತೃಪ್ತಿ ಅನ್ನೋಂಥದ್ದು ಇರುತ್ತೆ. ಆವಾಗ ನಾವು ಏನೇ ಪ್ರಯತ್ನ ಮಾಡಿದ್ರು ಕೂಡ ಜೀವನದಲ್ಲಿ ಆ ನಿಜವಾದ ಆನಂದವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಬೇರೆಯವ್ರನ್ನೂ ಕೂಡ ಅವನು ಹೀಗಲ್ಲ ಹೀಗಿರ್ಬೇಕು, ಅವನು ಹೀಗೆ ಇರಬೇಕು ಅಂತ ಎಲ್ಲ ನಾವು ನಿರೀಕ್ಷೆ ಮಾಡಿದಾಗ, ಅವನು ಹೇಗಿದ್ದಾನೋ ಹಾಗೆ ನಾವು ಒಪ್ಕೊಳಕ್ ಆಗ್ದಲೇ ಇದ್ದಾಗ ಅಲ್ಲಿ ಕೂಡ ನಮ್ಮ ಹ್ಮ್ ಇಬ್ಬರು ವ್ಯಕ್ತಿಗಳ ನಡುವಿನ ಒಂದು ಸಂಬಂಧದಲ್ಲಿ ಒಂದು ಸೌಹಾರ್ದತೆಯಾಗಲಿ, ಆ ಒಂದು ಸಾಮರಸ್ಯ ಅವೆಲ್ಲವೂ ಕೂಡ ಮೂಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಒಂದು ಸಾಮಾಜಿಕ ಜೀವನವೂ ಕೂಡ ಆ ಆನಂದದಾಯಕವಾಗಿರಲ್ಲ, ವೈಯಕ್ತಿಕ ಜೀವನವೂ ಕೂಡ ಆನಂದದಾಯಕವಾಗಿ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಸ್ವೀಕಾರ ಗುಣ ಅನ್ನೋಂಥದ್ದು ಇದ್ದಾಗ, ನಾನು ನನ್ನನ್ನು ಒಪ್ಕೊಂಡಾಗ ನನ್ನ ಬಗ್ಗೆ ಒಂದು ಹಿತವಾದ ಭಾವನೆ ಇರುತ್ತೆ. ಸ ಹಾಗೆ ಸಮಾಜದ ಬಗ್ಗೆ, ಆ ಮತ್ತೆ ಸಹ ಜನರ ಬಗ್ಗೆ ಆ ಒಂದು ಸ್ವೀಕಾರ ಗುಣ ಇದ್ದಾಗ ಅವ್ರು ಹೇಗಿದ್ದಾರೋ ಹಾಗೆ ನಾವು ಒಪ್ಕೊಳ್ಳೋಕೆ ಸಾಧ್ಯ ಆದ್ರೆ ಅಲ್ಲೂ ಕೂಡ ನಾವು ಒಂದು ಸಾಮರಸ್ಯದಿಂದ ಒಂದು ಏನೇ ಅಪ್ಸ್ ಡೌನ್ಸ್ ಬರ್ಬೋದು, ಆ ಮತ್ತೆ ವಿಚಾರ ಭಿನ್ನತೆಗಳು ಇರಬಹುದು, ವೈವಿಧ್ಯತೆಗಳು ಇರ್ಬೋದು ನಮ್ಮ ಬದುಕಿನಲ್ಲಿ. ಅವೆಲ್ಲವನ್ನೂ ಕೂಡ ನಾವು ಆ ಅವೆಲ್ಲವುಗಳಲ್ಲಿ ಒಂದು ಸಾಮರಸ್ಯವನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಾಮರಸ್ಯವನ್ನು ಕಂಡು ಅದರಲ್ಲಿ ನಾವು ಆನಂದವನ್ನು ಅನುಭವಿಸ್ಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಜೀವನ ಅನ್ನೋಂಥದ್ದು ಸಮಸ್ಯೆ ಅಲ್ಲ, ಅದು ಪರಿಹಾರವನ್ನು ಕಂಡುಕೊಳ್ಳಬೇಕಾದ ಒಂದು ಸಮಸ್ಯೆ ಅಲ್ಲ, ಅದು ಅನುಭವಿಸಬೇಕಾದ ಒಂದು ರಹಸ್ಯ ಅಂತ ಹೇಳಿ ಒಬ್ಬ ತತ್ವಜ್ಞಾನಿ ಹೇಳ್ತಾನೆ. ಅಂದ್ರೆ ನಾವೇನ್ ಮಾಡ್ಕೊಂಡಿದ್ವಿ ನಮ್ಮ ಜೀವನವನ್ನ ಅಂತಂದ್ರೆ, ನಮ್ಮ ಮ್ಯಾಥ್ಸಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಅಂತೇಳಿ ನಾವು ತಲೆ ಕೆಡಿಸ್ಕೊಂಡು ಕುತ್ಕೊಂಡು ಸಾಲ್ವ್ ಮಾಡ್ತೀವಲ್ವ, ಆ ರೀತಿಯಲ್ಲಿ ಇಡೀ ಜೀವನ ಅನ್ನೋಂಥದ್ದೇ ಒಂದು ಸಮಸ್ಯೆ, ಅದನ್ನ ನಾನು ಸಾಲ್ವ್ ಮಾಡ್ಬೇಕು ಆ ರೀತಿಯಲ್ಲಿ ಹೋಗ್ತೀವಿ. ಅದನ್ನ ನಾವು ಆನಂದ ಅಲ್ಲಿ ಅನುಭವಿಸ್ಬೇಕಾದ ಒಂದು ರಹಸ್ಯ ಅಂತ ಏನ್ ತತ್ವಜ್ಞಾನಿ ಹೇಳ್ತಾನಲ್ವಾ, ಆ ಒಂದು ಆ ನಾನು ಅಲ್ಲಿ ಆ ಜೀವನವನ್ನು ಅನುಭವಿಸ್ಬೇಕು, ಆ ಒಂದು ಜೀವನದ ಸಾರವನ್ನು, ಆ ಜೀವನದ ಒಂದು ಆನಂದವನ್ನು ಅನುಭವಿಸ್ಬೇಕು ಅನ್ನೋಂಥದ್ರ ಕಡೆ ಗಮನ ಕೊಡೋದಿಲ್ಲ. ಹಾಗಾಗಿ ಇಡೀ ಜೀವನವನ್ನು ಅದ್ರ ಮೂಲ ಉದ್ದೇಶ ಆ, ಏನಿದೆಯೋ ಅದರಿಂದ ನಾವು ತುಂಬಾ ದೂರ ಹೋಗಿ ಆ ತುಂಬಾ ವ್ಯರ್ಥವಾಗಿ ನಮ್ಮ ಜೀವನ ಮುಗಿಸ್ತೀವಿ ಅನ್ನೋ ರೀತಿಯಲ್ಲಿ ಆಗುವಂಥದ್ದು ತುಂಬಾ ದುರದೃಷ್ಟಕರ ವಿಚಾರ.
ಹಾಗಾಗಿ ನಾವು ಯಾವಾಗ ಈ ಸ್ವೀಕಾರ ಗುಣವನ್ನು ಕಲ್ ಅಭ್ಯಾಸ ಮಾಡ್ತೀವೋ ಆಗ ನಾವು ನಮ್ಮ ಇಡೀ ನಮ್ಮ ಒಂದು ಚೈತ ಚೈತನ್ಯ, ನಮ್ಮ ಒಂದು ಶಕ್ತಿ ಏನಿದೆಯೋ ಅದು ಎಲ್ಲ ಬಿಡುಗಡೆಗಳಿಂದ ಮುಕ್ತವಾಗಿ ಆ ಮುಕ್ತವಾಗಿ ಹರಿಲಿಕ್ಕೆ ಸಾಧ್ಯ ಆಗುತ್ತೆ. ಹಂಗೆ ಮುಕ್ತವಾಗಿ ಹರಿದಾಗ ನಮ್ಗೆ ಇಡೀ ಸೃಷ್ಟಿಯನ್ನ, ನಮ್ಮ ಅಸ್ತಿತ್ವವನ್ನ, ನಮ್ಮ ಬದುಕನ್ನ ಆನಂದಿಸ್ಲಿಕ್ಕೆ, ಆಸ್ವಾದಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮನ್ನ ನಾನು ಸ್ವೀಕರಿಸೋದು ಹೇಗೆ ಅಂತಂದ್ರೆ, ನಮ್ಮನ್ನು ನಾವು ಸ್ವೀಕರಿಸೋದು ಹೇಗೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ನಿಜವಾಗ್ಲೂ ಮೂಡಿದೆ ಅಂತ ಅನ್ನೋದಾದ್ರೆ ಅದು ಮೊದಲನೇ ಹೆಜ್ಜೆ ಅಂತ ಹೇಳ್ಬಹುದು. ಯಾಕೆಂದ್ರೆ ನಮ್ಮನ್ನ ಒಪ್ಕೋಬೇಕು ಅನ್ನೋ ಒಂದು ಆಲೋಚನೆ ಬರುವಂತ ಬರುವಂಥದ್ದೇನೆ ಆ ಕಡೆಗೆ ಒಂದು ಹೆಜ್ಜೆ ಇಟ್ಟ ಹಾಗೆ. ಆಗ ಬಂದ್ಮೇಲೆ ನಾವು ಪದೇ ಪದೇ ಈ ಕುರಿತಾಗಿ ಆಲೋಚಿಸ್ಬೇಕು. ನಾನು ಹೇಗಿದ್ದೀನೋ ಹಾಗೆ ನಾನು ಒಪ್ಕೊಳ್ತೀನಿ ಅನ್ನೋಂಥ ವಿಚಾರವನ್ನ ಪದೇ ಪದೇ ಹೇಳ್ಕೊಂತಿರ್ಬೇಕು. ಪ್ರಜ್ಞಾಪೂರ್ವಕವಾಗಿ ಅದನ್ನು ಅಭ್ಯಾಸ ಮಾಡದೆ ಅದು ಅಪ್ರಜ್ಞಾಪೂರ್ವಕವೂ ಕೂಡ ನಮ್ಮ ವ್ಯಕ್ತಿತ್ವದ ಭಾಗ ಆಗುತ್ತೆ. ಆಮೇಲೆ ಅದಕ್ಕೆ ನಾವು ಕೆಲವೊಂದು ಹೇಳಿಕೆಗಳನ್ನ ಇಂಗ್ಲೀಷಲ್ಲಿ ಅಫರ್ಮೇಷನ್ಸ್ ಅಂತ ಕರೀತಾರೆ ಅಂತ ದಿನದ ನಿರ್ದಿಷ್ಟ ಸಮಯದಲ್ಲಿ ಆಗಾಗ್ಗೆ ಮತ್ತೆ ಮತ್ತೆ ಹೇಳ್ಕೊಳ್ಳೋದ್ರಿಂದನೂ ಕೂಡ ಅದು ಅಭ್ಯಾಸ ಆಗುತ್ತೆ. ಉದಾಹರಣೆಗೆ ನಾವು ಪೂರ್ವದ ಕಡೆ ಹೋಗ್ಬೇಕು ಅಂತಂದ್ರೆ ಅಥವಾ ಪಶ್ಚಿಮದ ಕಡೆ ಹೋಗ್ಬಾರ್ದು ಅಂದ್ರೆ ಪೂರ್ವದ ಕಡೆ ಹೋಗ್ತಾ ಇದ್ರೆ ಪಶ್ಚಿಮ ತಂತಾನೆ ದೂರ ಆಗುತ್ತೆ ಅಂತೇಳಿ ಹೇಳ್ತಾರೆ. ಹಾಗೆ ನೀವು ಆ, ಈ ಕುರಿತಾಗಿ ನಾನು ಏನು ಅಫರ್ಮೇಷನ್ಸ್ ಅಂತ ಹೇಳ್ತಿದ್ವಲ್ಲ, ಅಂತ ಅಫರ್ಮೇಷನ್ಸ್ನ ಹೆಚ್ಚು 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 ಹೇಳ್ತಾ ಹೋದ ಹಾಗೆ ನಾವು ಸ್ವೀಕಾರ ಗುಣ ನಮ್ಮಲ್ಲಿ ಜಾಸ್ತಿ ಆಗ್ತಾ ಇನ್ನೊಬ್ಬರಲ್ಲಿ ಒಂದು ನಾವು ಒಪ್ಕೊಂಡಲೇ ಇರೋಂಥ ಅಂದರೆ ತಿರಸ್ಕಾರದ ಮನೋಭಾವ ಇವೆಲ್ಲವೂ ಸಹಜವಾಗಿ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ಸ್ವೀಕಾರ ಗುಣ ಹೆಚ್ಚು ಹೆಚ್ಚು ಆದಂಗೆ ನಮ್ಮ ದೈಹಿಕ ಸುಸ್ಥಿತಿ, ಒಳ್ಳೆಯ ಸಾಮಾಜಿಕ ಸಂಬಂಧ ಸಂಬಂಧಗಳು ಮೂಡುವಂಥದ್ದು, ಮತ್ತು ನಾವು ನಮ್ಮ ಮಾನಸಿಕವಾಗಿ ಹೆಚ್ಚು ಆನಂದವಾಗಿ ಸಂತೃಪ್ತಿಯಿಂದ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ನಮ್ಮನ್ನು, ಇತರನ್ನ, ಇಡೀ ಜೀವನವನ್ನು ಒಪ್ಕೊಳ್ಳೋ ಕಡೆಗೆ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ನಾನು ನಿರ್ಗಮಿಸ್ತೀನಿ. ನಮಸ್ಕಾರ.